ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಕೆಟ್ಟದಾಗಿರ್ತಕ್ಕಂಥ ಜನರ ಮನಸ್ಥಿತಿಯಿಂದ ಕೆಟ್ಟದಿರೋದೇ ನಡೆಯೋದಲ್ಲಿ, ಅಂದರೆ ವೈಯಕ್ತಿಕ ಜೀವನ ನಮ್ಮಗಳ ಬಗ್ಗೆ ಇರ್ತಕ್ಕಂಥ ಅಥವಾ ನಿಮ್ಮಗಳ ಬಗ್ಗೆ ಇರ್ತಕ್ಕಂಥ ಒಂದು ವಿಧಾನ ಇದಾಗಿರುತ್ತೆ. ಯಾಕಂದರೆ ಮುಂದೆ ನಿಂತ್ಕೊಂಡು ಪ್ರಹಾರ ಮಾಡಲಿಕ್ಕಾಗಲ್ಲ, ಹಿಂದಗಡೆನೆ ಮಾಡಬೇಕು. ಏನು ಮಾಡ್ಬೋದು? ಮಾಂತ್ರಿಕವಾದಂಥ ಹುನ್ನಾರ, ಕೆಟ್ಟದಾಗಿರ್ತಕ್ಕಂಥ ದೃಷ್ಟಿ, ಅಪಪ್ರಚಾರದಂಥ ಒಂದು ಬಾಧೆ. ಈಗ ನಾವು ನೋಡೋದಾದರೆ ಕೆಟ್ಟದಾಗಿರ್ತಕ್ಕಂಥ ದೃಷ್ಟಿ ಅಥವಾ ಮಾಂತ್ರಿಕವಾದಂಥ ಗೋಚರವಾಗಿರ್ತಕ್ಕಂಥ ಈ ಸಮಸ್ಯೆಗಳನ್ನು ಮಾಡ್ತಕ್ಕಂಥ ಒಂದು ಶೈಲಿ, ಅದನ್ನು ಯಾವುದೇ ಸ್ವರೂಪವಾಗಿ ಮಾಡ್ಬೋದು. ನಿಮ್ಮ ಅಕ್ಕಪಕ್ಕದಲ್ಲೇ ಇದ್ದು ಮಾಡ್ಬೋದು, ಅಥವಾ ನಿಮ್ಮ ಜೊತೆಗೆ ಒಂದು ರೀತಿಯಲ್ಲಿದ್ದು ನಿಮ್ಮನ್ನು ಏನು ಬೇಕಾದ್ರೂ ಮಾಡ್ಬೋದು, ಅಥವಾ ದೂರದಿಂದನೂ ಕೂಡ ಮಾಡ್ಬೋದು. ಒಟ್ಟು ಅವರ ಒಂದು ಉದ್ದೇಶಿತ ಗುರಿ ನಿಮ್ಮ ಒಂದು ಅಧಪತನ, ಸರ್ವನಾಶ ಅಥವಾ ನಿಮ್ಮ ತೊಂದರೆ ಅವರಿಗೆ ಅದು ಒಂದು ರೀತಿಯಲ್ಲಿ ಸುಖಪ್ರದವಾಗಿರ್ತದೆ. ಇದು ಯಾರು ಮಾಡ್ಬೋದು? ಆಗದೇ ಇರತಕ್ಕಂಥ ಜನಗಳು, ಹಿತಶತ್ರುಗಳು, ಹಿತೈಷಿಗಳು, ಬೇಕಾಗಿರೋರು, ಒಟ್ಟು ಒಳಗಡೆ ಮತ್ಸರವನ್ನು ಕೇಂದ್ರೀಕರಿಸ್ಕೊಂಡು ನಿಮ್ಮ ಮೇಲೆ ಮಾಡುವಂಥ ಒಂದು ತಂತ್ರಗಾರಿಕೆ ವ್ಯವಸ್ಥೆ. ಕೆಟ್ಟ ದೃಷ್ಟಿ ಅವನ ಒಂದು ಮನಸ್ಥಿತಿಯಿಂದ ಉದ್ಭವ ಆಗ್ಬೋದು, ಅಥವಾ ಅವನಲ್ಲಿರ್ತಕ್ಕಂಥ ಅರಿಷಡ್ ವರ್ಗಗಳ ಕಾರಣದಿಂದ ಮತ್ಸರದಿಂದ ಬರ್ತಕ್ಕಂಥ ಸಾಧ್ಯತೆ ಇರ್ಬೋದು. ಆದರೆ ಮಾಂತ್ರಿಕವಾಗಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಬೇಕಂತಲೇ ಒಂದು ಹೆಜ್ಜೆ ಮುಂದೆ ಹೋಗಿ ವ್ಯಕ್ತಿಯನ್ನು ಸಂಪೂರ್ಣ ನಾಶ ಮಾಡಲಿಕ್ಕೆ ಮಾಡುವಂಥ ಒಂದು ಕಾರ್ಯವಿಧಾನ ಇದಾಗಿರುತ್ತೆ. ಇಲ್ಲಿ ಈ ವಿಧಾನದಿಂದ ಅಥವಾ ಇದರ ಒಂದು ಸಮಸ್ಯೆಗೆ ಸಿಲುಕಿದಂತಹ ವ್ಯಕ್ತಿ ದಿನೇ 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 ಕಳಪೆಯಾಗಿ ಹೋಗ್ತಾನೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಲ್ಲಿ ಅಧಪತನ ಆಗ್ತಾ ಇರ್ತಾನೆ. ಆತನ ವರ್ಚಸ್ಸು, ತೇಜಸ್ಸು, ಲವಲವಿಕೆ ಎಲ್ಲವೂ ಕೂಡ ನಿಸ್ತೇಜವಾಗಿರ್ತದೆ. ಅವನು ಅವನ ಮನೆಯಲ್ಲೇ ಒಂದು ರೀತಿಯಲ್ಲಿ ಭಿಕ್ಷುಕನ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಮಾಡುತ್ತೆ. ಅವನಿದ್ದಂಥ ಒಂದು ಸಂದರ್ಭ, ರಾಜಯೋಗ, ಬಹಳ ಒಂದು ಬಲಿಷ್ಠವಾಗಿರ್ತಕ್ಕಂಥ ವ್ಯಕ್ತಿತ್ವ ನಿರಾಶಾದಾಯಕವಾಗಿರ್ತಕ್ಕಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿರುತ್ತೆ. ಇದು ಮೂಲವಾಗಿ ಬರುವಂಥ ಸಮಸ್ಯೆಗಳು. ಇದನ್ನು ಹೊರತುಪಡಿಸಿ ಅವನ ಒಂದು ಕೆಲಸ ಕಾರ್ಯದಲ್ಲಿ, ಹಣಕಾಸಿನಲ್ಲಿ, ಜೀವನ ಶೈಲಿಯಲ್ಲಿ, ಅಥವಾ ಬೇರೆ ಬೇರೆ ವಿಧಾನಗಳಲ್ಲಿ, ವೈಯಕ್ತಿಕವಾದಂಥ ಬದುಕಿನಲ್ಲಿ ಇವೆಲ್ಲವೂ ಕೂಡ ಕೆಟ್ಟದಾದಂಥ ಸಮಸ್ಯೆಗಳನ್ನು ನಿರ್ಮಾಣ ಮಾಡುತ್ತೆ ಈ ಮಾಂತ್ರಿಕವಾದಂಥ ಸಮಸ್ಯೆ. ಮಾಡಿಸಿದ ದೋಷ ಅಂತ ಹೇಳ್ತೀವಿ, ಪ್ರಯೋಗ ಅಂತಲೂ ಕೂಡ ಹೇಳ್ಬೋದಾಗಿದೆ.
ಇಂತಹ ಒಂದು ವ್ಯವಸ್ಥೆಯಲ್ಲಿ ಇದನ್ನು ನಾವು ಹೇಗೆ ತಡೆಗಟ್ಬೋದು? ತಂತ್ರದಲ್ಲಿ ನಿಮಗೆ ನೀವೇ ಸರಳವಾಗಿ ಮಾಡುವಂತಹ ವಿಧಾನವನ್ನು ನಾನು ತಿಳಿಸ್ತಾ ಇದ್ದೀನಿ. ಮಾಡುವಂತಹ ವಿಧಾನ ಬಹಳಷ್ಟು ಕಠಿಣವಾಗಿರ್ತಕ್ಕಂಥ ಪರಿಹಾರಗಳಿದ್ದಾವೆ, ಅಖಂಡವಾಗಿರ್ತಕ್ಕಂಥ ಪರಿಹಾರಗಳಿದ್ದಾವೆ. ಇದು ಯಾವುದೇ ರೀತಿಯಾಗಿ ನಿಮ್ಮ ಒಂದು ಕಷ್ಟಕ್ಕೆ ಅಥವಾ ನಿಮ್ಮ ಒಂದು ಸಮಸ್ಯೆಯನ್ನು ನೀವೇ ಪರಿಹರಿಸ್ಕೊಳ್ಳುವಂಥ ಒಂದು ಶಕ್ತಿ ಸಾಮರ್ಥ್ಯ ನಿಮ್ಮಲ್ಲಿ ಇರೋದ್ರಿಂದ ಇದನ್ನು ತಾವು ಮಾಡ್ಬೋದು. ಇದರಿಂದನೂ ಕೂಡ ಅದರ ಒಂದು ಸಮಸ್ಯೆಯನ್ನು ತೆಗೆದುಹಾಕಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ತಂತ್ರದಲ್ಲಿ ವಿಶೇಷವಾಗಿ ನಿಂಬೆಹಣ್ಣನ್ನು ತೆಗೆದುಕೊಳ್ಬೇಕು. ಅದರಲ್ಲಿ ಅರ್ಧ ಭಾಗವನ್ನು ಮಾತ್ರ ತಾವು ತೆಗೆದುಕೊಳ್ಳಿ. ಆ ಅರ್ಧ ಭಾಗದ ನಿಂಬೆಹಣ್ಣಿಗೆ ಒಂದು 5 ಲವಂಗವನ್ನು, ಅಂದರೆ ಹೂವು ಇರ್ತಕ್ಕಂತಹ ಲವಂಗವನ್ನು ಚುಚ್ಚಿ ಅದರ ಮೇಲ್ಗಡೆ ಸ್ವಲ್ಪ ಉಪ್ಪನ್ನು ಹಾಕಿ, ತದನಂತರವಾಗಿ ಆ ಉಪ್ಪಿನ ಮೇಲ್ಭಾಗದಲ್ಲಿ ಒಂದು ಕರ್ಪೂರವನ್ನು ಹಾಕಿ, ಆ ನಿಂಬೆಹಣ್ಣನ್ನು ಹೀಗೆ ತೆಗೆದುಕೊಂಡು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ದೇವರ ಒಂದು ಮನೆ ಇರ್ತದೆ, ದೇವರ ಮನೆ ಇರ್ತದೆ, ಅಥವಾ ಜಗಲಿ ಅಂತ ಹೇಳ್ತೀವಿ, ಅಥವಾ ದೇವರನ್ನು ಪೂಜಿಸುವಂಥ ಸ್ಟ್ಯಾಂಡ್ಗಳಾಗಿರ್ಬೋದು, ಅಲ್ಲಿ ತಾವು ಪೂಜೆ ಮಾಡಿ. ಈ ರೀತಿಯಾಗಿ 8 ದಿವಸಗಳನ್ನು ತಾವು ಮಾಡ್ತಾ ಹೋಗಿ. ಇದೇ ರೀತಿಯಾಗಿ ಪ್ರತಿನಿತ್ಯ 8 ದಿವಸ ಮಾಡಿ. ಖಂಡಿತ ಯಾವುದೇ ಮಾಂತ್ರಿಕವಾದಂತಹ ದೃಷ್ಟಿ, ದಾರಿದ್ರ್ಯ, ದೋಷ ಮಾಡಿದರೆ ಖಂಡಿತ ಅದರಿಂದ ವಿಮೋಚನೆ ಆಗ್ತೀರ, ಹೊರಗಡೆ ಬರ್ತೀರ, ಭಾಳಷ್ಟು ಬದುಕನ್ನು ಸ್ವಚ್ಛಂದವಾಗಿ ಕಟ್ಕೊಳ್ತೀರ, ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಎಂಥ ಒಂದು ಕುಕೃತ್ಯ, ಮಾಂತ್ರಿಕ ವಾಮಾಚಾರದಂತಹ ಪ್ರಯೋಗ ಅಥವಾ ಕೆಟ್ಟ ದೃಷ್ಟಿ ಮನೆಗೆ ತಾಗಿದರೆ ಖಂಡಿತ ಅದರಿಂದ ತಾವು ಸಕ್ಷಮವಾಗಿ ಹೊರಗಡೆ ಬರ್ತೀರ ಎಂಬುದಾಗಿ ನಾನು ಈ ಮಾಹಿತಿಯಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಖಂಡಿತ ಇದರ ಒಂದು ಪರಿಹಾರ ಉಪಾಯ ಮಾಡಿ ತದನಂತರವಾಗಿ ತಿಳಿಸಿ. ನಾನು ನಿಮ್ಮ ಗಿರಿಧರ್ ಭಟ್. ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ, ಅಥವಾ ನೀವು ನೇರವಾಗಿ ಕೂಡ ನಮ್ಮ ಕಚೇರಿ ಅಥವಾ ಮನೆಗೆ ಬರ್ಬೋದು. ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ. ಬರೋವಂಥವ್ರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಎಲ್ಲರಿಗೂ ಕೂಡ ಶುಭ ಆಗಲಿ. ನಮಸ್ಕಾರ.